ಇಡೀ ಕೊಪ್ಪಳದ ಒಂದು ಲಕ್ಷ ಐವತ್ತು ಸಾವಿರ ಜನರಿಗೆ ಸಂಬಂಧಪಟ್ಟಂತಹದ್ದು. ನಾನೀಗ ಅಲ್ಲಿ ಹೋಗಿ ನೋಡಿ ಬಂದೆ, ಗಾಳಿ ಹೊಲಸಾಗ್ಯದ, ಅಂದ್ರೆ ಕಾರ್ಬನ್ ಡೈಆಕ್ಸೈಡ್ ಜಾಸ್ತಿ ಆಗ್ಯದ. ಯಾವ ವಾತಾವರಣದಲ್ಲಿ ಕಾರ್ಬನ್ ಡೈಆಕ್ಸೈಡ್ ಜಾಸ್ತಿ ಆಗ್ತದೋ ನಮ್ಮ ಆಯುಷ್ಯ ಕಡಿಮೆ ಆಕ್ಕೊಂತ ಹೋಗುತ್ತೆ, ಆಯುಷ್ಯ ಕಡಿಮೆ ಆಕ್ಕೊಂತ ಹೋಗುತ್ತೆ. ನಾನು ಕಪ್ಪತ್ತಗುಡದಿಂದ ಬಂದಿದ್ದೇನೆ. ನಮ್ಮ ಕಪ್ಪತ್ತಗುಡದಲ್ಲಿ ಲಕ್ಷ ಲಕ್ಷ ಗಿಡಮರಗಳಿದಾವ, ಲಕ್ಷ ಲಕ್ಷ ಗಿಡಮರಗಳಿದಾವು ಅನ್ನುವಂಥ ಮಾತಿನೊಳಗ ಅಲ್ಲಿ ಆ ಆಕ್ಸಿಜನ್ ಅನ್ನುವಂತಹ ಪ್ರಾಣವಾಯು ಅದು ಉಕ್ಕಿ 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 ನಮಗ ನಮ್ಮ ಬದುಕಿಗೆ ಪ್ರೇರಣೆಯನ್ನು ಕೊಡ್ತಾ ಇದೆ. ಹಾಗಾಗಿ ಬದುಕಲಿಕ್ಕೆ ಬರೀ ದುಡ್ಡಲ್ಲ, ಬದುಕಲಿಕ್ಕೆ ಸಂಪತ್ತು ಒಂದೇ ಅಲ್ಲ ನಮ್ಮ ಕಾರಣ. ಬದುಕಲಿಕ್ಕೆ ಶುದ್ಧ ಹವೆ, ಸ್ವಚ್ಛ ಗಾಳಿ, ಜೊತೆಗೆ ಕುಡಿಯುವ ಶುದ್ಧ ನೀರು, ಇವು ತುಂಬಾ ಅಗತ್ಯವಾಗಿರುವಂತಹ ಸಂಗತಿಗಳು. ಆದ್ರೆ ಮನುಷ್ಯ ತನ್ನ ಸ್ವಾರ್ಥಕ್ಕೆ ಬಿದ್ದು ಇವೆಲ್ಲ ವಂಚನೆ ಮಾಡ್ತಾ ಇದ್ದಾನೆ, ಮೋಸ ಮಾಡ್ತಾ ಇದ್ದಾನೆ. ಆ ಶುದ್ಧ ಗಾಳಿಗೆ ನಾವು ಮೋಸ ಮಾಡ್ತಾ ಇದ್ದೀವಿ, ಶುದ್ಧ ನೀರಿಗೆ ನಾವು ಮೋಸ ಮಾಡ್ತಾ ಇದ್ದೀವಿ. ಕುಡಿಲಿಕ್ಕೆ ಶುದ್ಧ ಗಾಳಿ ಇಲ್ಲ, ಕುಡಿಲಿಕ್ಕೆ ಶುದ್ಧ ನೀರಿಲ್ಲ. ಪರಿಸ್ಥಿತಿ ಹೀಗಾಯ್ತು ಅಂದ್ರ ಆಯುಷ್ಯ ಕಡಿಮೆ ಆಕ್ಕೊಂತ ಬರ್ತದೆ. ಅಪ್ಪ, ಬದುಕಿದ್ರೆ ತಾನೇ ಎಲ್ಲ ಅನುಭವಿಸೋದು. ಬದುಕ ಇಲ್ಲಂದ್ರ, ಆಯುಷ್ಯನೇ ಇಲ್ಲಂದ್ರ ನಾವು ಮುಂದ ಬದುಕನ್ನ ಸ್ಮಶಾನದಲ್ಲಿ ಕಟ್ಕೋಬೇಕಾಗತ್ತೆ. ಸ್ಮಶಾನದಲ್ಲಿ ಕಟ್ಟಿಕೊಳ್ಳೋದಲ್ಲ ಬದುಕು. ಇಲ್ಲಿ ಈ ಧರ್ಮಕ್ಷೇತ್ರದಲ್ಲಿ ಕಟ್ಟಿಕೊಳ್ಳೋದ ನಮ್ಮ ಮನೆಗಳು ಚಲೋ ಆಗ್ಬೇಕಾಗ್ಯದ. ಕೊಪ್ಪಳ ಮತ್ತು ಕೊಪ್ಪಳ ಜಿಲ್ಲೆಯ ಕೊಪ್ಪಳ ಜಿಲ್ಲೆಯ ಏಳು ತಾಲೂಕಿನ ಜನ ಸುರಕ್ಷಿತವಾಗಿ, ಸುಕ್ಷೇಮವಾಗಿ, ಸ್ವಸ್ಥವಾಗಿ ಇರುವಂತಹ ಅಗತ್ಯ ಈ ಸಂಗತಿಯಲ್ಲಿ ಅಡಕವಾಗ್ಯದ. ಹಾಗಾಗಿ ಶುದ್ಧ ಗಾಳಿ ಬಹಳ ಮಹತ್ವದ್ದು, ಶುದ್ಧ ನೀರು ಬಹಳ ಮಹತ್ವದ್ದು. ಸುಮ್ಮನೆ ಈ ರಸ್ತಾದಾಗ ಅಡ್ಡಾಡ್ಬಿಟ್ರೆ ಸಾಕು, ನಮ್ಮ ಮೂಗು ಹೊಗೆಕೊಳಗಾದಂಗ ಆಕ್ಕವ, ಮೂಗು ಹೊಗೆಕೊಳಗಾದಂಗ ಆಕ್ಕವೆ. ನಾವು ಬ್ಯಾಡಂದ್ರು, ನಾವು ಒಲ್ಲೆಂದ್ರು ಒಳಗೆ ಡಸ್ಟ್ ಹೋಗ್ತಾ ಇದೆ. ಅದು ಶ್ವಾಸಕೋಶದ ಮೇಲೆ ಕೆಟ್ಟ ಪರಿಣಾಮ ಬೀರ್ತದೆ. ನಾಳೆ ಕ್ಯಾನ್ಸರ್ ಅನ್ನುವಂಥ ರೋಗ ಖಂಡಿತ ಬರ್ತದೆ. ನಾಳೆ ಅಲ್ರಿ, ಇವತ್ತೂ ನಾನೀಗ ಹಳ್ಳಿಗೆ ಹೋಗಿದ್ದಲ್ಲೇ ಆ ಶಾಲಾ ಮಕ್ಕಳು ಹೇಳ್ತಾ ಇದ್ರು, ಬುದ್ಧಿಯವರ ನಮ್ಮ ಊರಾಗ ನಮ್ಮ ಊರಾಗ ವಾರಕ್ಕ ತಿಂಗಳಿಗೆ ಕ್ಯಾನ್ಸರ್ ರೋಗಿಗಳು ಕ್ಯಾನ್ಸರ್ನಿಂದ ಸಾಯ್ತಾ ಇದ್ದಾರೆ, ಹಳ್ಳಿಗಳು ಹಾಳಾಗ್ತಾ ಇದ್ದಾವೆ, ಬುದ್ಧಿಯವರ ಏನಾರ ಮಾಡಿ ನಮಗೆ ಶುದ್ಧ ಗಾಳಿಯನ್ನು ಒದಗಿಸುವಂಗ ಮಾಡ್ರಿ. ಇದಕ್ಕೆ ಒಂದೇ ದಾರಿ, ಕೊಪ್ಪಳದ ಜನ ಜಾಗೃತರಾಗಬೇಕು, ಕೊಪ್ಪಳದ ಜನ ಎಚ್ಚರ ಆಗಬೇಕು, ಕೊಪ್ಪಳ ಸುತ್ತಮುತ್ತಲ ಹಸಿರು ವಾತಾವರಣ ನಿರ್ಮಾಣ ಆಗಬೇಕು. ಅದು ಗಿಡ ಮರಗಳನ್ನು ಹಚ್ಚಬೇಕು. ಒಂದು ಗಿಡ ಅಂದ್ರೆ ಗಿಡ ಅಲ್ರಿ, ಅದೊಂದು ಪರಂಪರೆ. ಒಂದು ಬೀಜ ಅಂದ್ರೆ ಅದು ಬೀಜ ಅಲ್ಲ, ಅದೊಂದು ಭವಿಷ್ಯ. ಒಂದು ಮನೆ ಮುಂದೆ ಒಂದು ಗಿಡ ಇತ್ತಂದ್ರೆ ಚಂದ ಕಾಣಿಸ್ತದ್ರಿ, ಒಂದು ಗಿಡ ಇತ್ತಂದ್ರೆ ಚಂದ ಕಾಣಿಸ್ತದ.
ಪಾಶ್ಚಿಮಾತ್ಯ ಕವಿ ಜಾಯ್ಸ್ ಕಿಲ್ಮರ್ ಅನ್ನುವಂತಹ ಪಾಶ್ಚಿಮಾತ್ಯ ಕವಿ ಇಂಗ್ಲಿಷ್ನಲ್ಲಿ ಒಂದು ಕವನ ಬರೆದ, The Tree. Its heading is The Tree. The Tree ಎನ್ನುವಂತಹ ಆ ಕವನವನ್ನ ಬಿ ಎಂ ಶ್ರೀಕಂಠಯ್ಯನವರು ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ ವೃಕ್ಷ ವಾತ್ಸಲ್ಯ ಅನ್ನುವಂತಹ ಹೆಸರಿನಲ್ಲಿ. ಆ ಕವನವನ್ನು ಕೊಪ್ಪಳದವರು ಕೇಳಬೇಕು. ಓ ವೃಕ್ಷವೇ, ಅದೇನು ನಿನ್ನ ಲೀಲೆ, ಓ ವೃಕ್ಷವೇ, ಅದೇನು ನಿನ್ನ ಲೀಲೆ, ನಿನಗಿಂತ ಶ್ರೇಷ್ಠ ಕವಿತೆ ಇದೆಯೇ ಈ ಭೂಮಿಯ ಮೇಲೆ? ಹಸಿರು ರವಗುಡುವ ಹಲ್ಲುಗಳಿಂದ ಮಣ್ಣ ಮನಕಟ್ಟೆ ರಸ ಹೀರಿ, ತನಗೂ ರಸ ಸೃಷ್ಟಿಕರ್ತನಂತ ಕೈಚಾಚಿ ಪ್ರಾರ್ಥಿಸಿ ಅವನ ಅಭಿನಂದನೆ ಸಲ್ಲಿಸಿ, ಹಕ್ಕಿ ಪಕ್ಕಿ ಸಕಲ ಜೀವ ಸಂಕುಲವ ಸಂರಕ್ಷಿಸಿ, ಜೀವಘಾತುಕ ಹಿಮಧೂಮಗಳ ನಪ್ಪಿ ಆಲಂಗಿಸಿ, ಮಳೆಮಿಂಚುಗಳಿಗೂ ಆಪ್ತನೆನಿಸಿ, ಬದುಕಿ ಬದುಕಿಸುವ ನಿನ್ನಿಂದಲೇ ಸುಸಕಾಸಿ. ಬರೆಯಬಹುದು ನನ್ನಂತ ಮೂರ್ಖನು ಹಲವು ಕವಿತೆಗಳ, ಆದರೆ ಆ ದೇವ ಅವ ಮಾತ್ರ ಸೃಜಿಸಬಲ್ಲ ನಿನ್ನಂತ ಸಜೀವ ವೃಕ್ಷಗಳ. ಓ ವೃಕ್ಷವೇ, ಅದೇನು ನಿನ್ನ ಲೀಲೆ, ನಿನಗಿಂತ ಶ್ರೇಷ್ಠ ಕವಿತೆ ಇದೆಯೇ ಈ ಭೂಮಿಯ ಮೇಲೆ? ಒಂದು ಗಿಡ ನೋಡ್ರಿ, ಅಲ್ಲೇ ಬೇವಿನ ಗಿಡ, ಆ ನಂತರ ಬೇರೆ ಬೇರೆ ಕಾಡು ಬದಾಮಿ ಎಲ್ಲ ಗಿಡ ಇದಾವೆ. ಎಷ್ಟು ಸಂತೋಷ! ಒಂದು ಗಿಡ ನೋಡಿದ್ರೆ ಎಷ್ಟು ಖುಷಿ ಅನಿಸ್ತದೆ, ಒಂದು ಕೂಸು ನೋಡಿದ್ರೆ ಅಷ್ಟು ಖುಷಿ ಅನಿಸ್ತದೆ. ಆ ಕೂಸಿನಲ್ಲಿ ನಾ ನೀ ಅನ್ನುವಂಥದ್ದು ಇರಲಿಲ್ಲ.